ಪ್ರಜ್ವಲ್ ರೇವಣ್ಣ ಜಾಮೀನು ಅರ್ಜಿ ವಜಾ. ಜೆಡಿಎಸ್ಗೆ ದಿಕ್ಕ್ಯಾರು? ನಿಖಿಲ್ ಈಗೇನ್ ಮಾಡ್ತಾರೆ? ಫ್ಯಾಮಿಲಿ ಪಾರ್ಟಿಯಿಂದ ಬೇಸತ್ತಿದ್ದಾರ ಜನ? ಮಾಜಿ ಸಂಸದ ಮತ್ತು ಜೆಡಿಎಸ್ ಮುಖಂಡ ಪ್ರಜ್ವಲ್ ರೇವಣ್ಣ ಅವರ ಜಾಮೀನು ಅರ್ಜಿ ಮತ್ತೆ ವಜಾಗೊಂಡಿದೆ. ಇದರಿಂದ ಜೆಡಿಎಸ್ ಪಕ್ಷಕ್ಕೆ ದಿಕ್ಕ್ಯಾರು ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜೋಡೆತ್ತಿನಂತೆ ನಿಲ್ಲಬೇಕಾಗಿದ್ದ ಪ್ರಜ್ವಲ್ ರೇವಣ್ಣ ಜೈಲಲ್ಲೇ ಕಳೆಯುವಂತಾಗಿದೆ. ಹಾಗಾದ್ರೆ ನಿಖಿಲ್ ಏಕಾಂಗಿಯಾಗಿ ಜೆಡಿಎಸ್ ಪಕ್ಷ ಕಟ್ಟಾರ? ಪಕ್ಷ ಕಟ್ಟಿ 2028ರಲ್ಲಿ ಕುಮಾರಸ್ವಾಮಿ ಅವರನ್ನ ಮತ್ತೆ ಸಿಎಂ ಮಾಡ್ತಾರಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೆಡಿಎಸ್ ಪಾರ್ಟಿಯ ಪರಿಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ಈ ಪಕ್ಷ ಸೋತು ಸೊರಗಿ ಹೋಗಿದೆ. ಅಸ್ತಿತ್ವಕ್ಕಾಗಿ ಕಂಡೂರ ಪಾರ್ಟಿಯ ಹಿಂದೆ ಬೀಳ್ತಿದೆ. 2004ರಲ್ಲಿ congress, 2006ರಲ್ಲಿ bjp ಹಿಂದೆ ಹೋಗಿತ್ತು. ಆನಂತರ 2018ರಲ್ಲಿ ಮತ್ತೆ congress ಜೊತೆ ದೋಸ್ತಿ, 2019ರಲ್ಲಿ ಮತ್ತೆ ಮುನಿಸು, 2022ರಲ್ಲಿ ಮತ್ತೆ bjp ಜೊತೆ ದೋಸ್ತಿ ಮಾಡಿಕೊಂಡಿದೆ. ಇಷ್ಟೆಲ್ಲ ದೋಸ್ತಿ ಮಾಡಿಕೊಂಡ್ರು ಜೆಡಿಎಸ್ ಪಕ್ಷ ಗೆಲ್ಲೋ ಸೀಟುಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಪಾತಾಳಕ್ಕೆ ಕುಸಿಯುತ್ತಲೇ ಇದೆ. 2018ರಲ್ಲಿ 37 ಸೀಟು ಗೆದ್ದಿದ್ದ ಜೆಡಿಎಸ್ ಪಕ್ಷ 2023ರಲ್ಲಿ ಕೇವಲ 18 ಸ್ಥಾನಗಳಿಗೆ ಕುಸಿದಿದೆ. ಅಂದ್ರೆ ಅರ್ಧಕ್ಕರ್ಧ ಸೀಟುಗಳ ಸಂಖ್ಯೆ ಕುಸಿದು ಹೋಗಿದೆ. ಇದು ಹೀಗೆ ಮುಂದುವರೆದ್ರೆ 2028ರಲ್ಲಿ 9 ಸೀಟು ಬರೋ ಸಾಧ್ಯತೆ ಇದೆ. ಇನ್ನ ಜೆಡಿಎಸ್ ಪಕ್ಷಕ್ಕೆ ಇಂಥ ದುಸ್ಥಿತಿ ಬರೋಕೆ ಅದೇನ್ ಕಾರಣ ಅಂತ ನೋಡಿದ್ರೆ ಅಲ್ಲಿ ಎದ್ದು ಕಾಣೋದು ಫ್ಯಾಮಿಲಿ politics. ಜೆಡಿಎಸ್ ಪಕ್ಷದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಅನ್ನ ಬಿಟ್ಟು ಬೇರೆಯವರಿಗೆ ಪಕ್ಷದ ನೊಗ ಕೊಡಲ್ಲ. ತಾತ ಅಪ್ಪ ಮೊಮ್ಮಕ್ಕಳ ಪಕ್ಷ ಅನ್ನೋ ಕುಖ್ಯಾತಿಯನ್ನ ಪಡೆದಿರೋ ಜೆಡಿಎಸ್ ಸೋತು ಸೊರಗಿ ಹೋಗಿದೆ. ಇಂಥ ಪರಿಸ್ಥಿತಿಯಲ್ಲೂ ಕುಮಾರಸ್ವಾಮಿ ತಮ್ಮ ಪುತ್ರ ನಿಖಿಲ್ರನ್ನ 2019ರಿಂದ ಒಟ್ಟು 3 ಸಲ ಎಲೆಕ್ಷನ್ಗೆ ನಿಲ್ಲಿಸಿದ್ರು. ಆದ್ರೆ ನಿಖಿಲ್ ನಿಂತ 3ಕ್ಕೆ 3 ಸಲವೂ ಸೋತು ಜನರಿಂದ ತಿರಸ್ಕಾರಗೊಂಡಿದ್ದಾರೆ. ಹೀಗಿದ್ರು ಕುಮಾರಸ್ವಾಮಿ ಮತ್ತೆ 2028ರಲ್ಲಿ ನಿಖಿಲ್ರನ್ನ ಕಣಕ್ಕಿಳಿಸೋದಕ್ಕೆ ಈಗಿನಿಂದಲೇ ಭರ್ಜರಿ ತಯಾರಿ ನಡೆಸುತ್ತಿದ್ದಾರೆ. ಅದಕ್ಕಾಗಿ ನಿಖಿಲ್ ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಅವಕಾಶ ಸಿಕ್ಕಾಗ್ಲೆಲ್ಲ cm siddaramaiah ಮತ್ತು ಡಿಸಿಎಂ ಡಿಕೆಶಿ ವಿರುದ್ಧ ವಾಗ್ದಾಳಿ ನಡೆಸ್ತಾ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, siddaramaiah ಮತ್ತು ಡಿಕೆಶಿ ಕುರ್ಚಿ ಕಚ್ಚಾಟದಲ್ಲಿ ನಿರತವಾಗಿದ್ದಾರೆ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಆದ್ರೆ ನಿಖಿಲ್ ಹೀಗೆ ಸರ್ಕಾರದ ವಿರುದ್ಧ ಅಪಪ್ರಚಾರ ನಡೆಸಿದ್ರೆ ಇವರ ಕಾರ್ಯಕರ್ತರು ಜೈಕಾರ ಹಾಕಬಹುದೇನೋ. ಆದ್ರೆ ಜನಸಾಮಾನ್ಯರು ತುಂಬಾ ಬುದ್ಧಿವಂತರಾಗಿದ್ದಾರೆ. ಮೂರ್ ಮೂರ್ ಸಲ ಸೋತಿರೋ ನಿಖಿಲ್ರನ್ನ ಒಕ್ಕಲಿಗ ಮತದಾರರು ಕೂಡ ನಂಬ್ತಿಲ್ಲ. ರಾಜ್ಯದ ಒಕ್ಕಲಿಗರ ಕಣ್ಣು ಡಿಸಿಎಂ dk shivakumar ಅವರ ಮೇಲಿದೆ. ಏಕೆಂದ್ರೆ ಜೆಡಿಎಸ್ ಫ್ಯಾಮಿಲಿ ಪಾರ್ಟಿಗಿಂತ ಸದ್ಯ ಡಿಕೆಶಿ ಮಾಸ್ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ. dk shivakumar ಅವರು ಒಂದು ಸಲವಾದ್ರೂ ಸಿಎಂ ಆಗ್ಲೇಬೇಕು. ನಮ್ಮ ಒಕ್ಕಲಿಗರು ಅಂದ್ರೆ ಬರೀ ಕುಮಾರಣ್ಣ ಮಾತ್ರವಲ್ಲ, ಡಿಕೆಶಿ ಅಂತ ಡೈನಾಮಿಕ್ ನಾಯಕರು ಶೈನ್ ಆಗ್ಬೇಕು ಅಂತೇಳಿ ಬಹುತೇಕ ಒಕ್ಕಲಿಗ ಮತದಾರರು ಭಾವಿಸಿದ್ದಾರೆ ಎನ್ನಲಾಗ್ತಿದೆ.
ಹೀಗೆ ರಾಜ್ಯದ ಪ್ರಬಲ ಒಕ್ಕಲಿಗ ಸಮುದಾಯ ಡಿಕೆಶಿ ಬೆನ್ನಿಗೆ ನಿಂತರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಅತಂತ್ರ ಬರಲಿ ಅಂತ ಕಾದು ಕೂತಿರೋ ನಿಖಿಲ್ ಕನಸು ಕಮರಿ ಹೋಗೋದು ಗ್ಯಾರಂಟಿ. ಜೊತೆಗೆ ಕುಮಾರಣ್ಣ ಕೂಡ ಮತ್ತೆ ಸಿಎಂ ಆಗೋ ಕನಸನ್ನ ಕೈ ಬಿಡಲೇಬೇಕಾಗುತ್ತೆ. ಇನ್ನ ಜೆಡಿಎಸ್ ಅಂದ್ರೆ ದೇವೇಗೌಡರ ನಂತರ ಬರೀ ಕುಮಾರಣ್ಣ ಮತ್ತು ಅವರ ಫ್ಯಾಮಿಲಿ ಮಾತ್ರವೇನಾ? HD Revanna family ಇಲ್ವಾ? ಆ ಫ್ಯಾಮಿಲಿ ಕೂಡ ರಾಜಕೀಯದಲ್ಲಿ ಬೆಳಿಬೇಕು ಅನ್ನೋ ಕನಸನ್ನ ಕಂಡಿರಲ್ವಾ? ಹೀಗಾಗಿನೇ 2019ರ ಲೋಕಸಭಾ ಚುನಾವಣೆಯಲ್ಲಿ ನಿಖಿಲ್ ಜೊತೆಗೆ HD Revanna ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಅವರನ್ನು ಅಖಾಡಕ್ಕಿಳಿಸಲಾಗಿತ್ತು. ಆದ್ರೆ ಆ ಚುನಾವಣೆಯಲ್ಲಿ ನಿಖಿಲ್ ಸೋತು ಸೊರಗಿ ಹೋದ್ರೆ ಪ್ರಜ್ವಲ್ ರೇವಣ್ಣ ಗೆದ್ದು ಪಾರ್ಲಿಮೆಂಟ್ರಿಗೆ ಭರ್ಜರಿ ಎಂಟ್ರಿ ಕೊಟ್ಟಿದ್ರು. ಅಂದ್ರೆ ಒಂದು ಹಂತಕ್ಕೆ ನಿಖಿಲ್ಗಿಂತ ಪ್ರಜ್ವಲ್ ಗೆಲ್ಲುವ ಹಾಟ್ ಫೇವರೇಟ್ ಆಗಿದ್ರು. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ಬೇಕಿತ್ತು. ಆದ್ರೆ 2024ರ ಲೋಕಸಭಾ ಚುನಾವಣಾ ಟೈಮಲ್ಲಿ ಪ್ರಜ್ವಲ್ ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿದ್ವು. ಆನಂತರ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯದಂತ ಕೇಸುಗಳು ದಾಖಲಾದವು. ಇದರಿಂದ ಪ್ರಜ್ವಲ್ ರೇವಣ್ಣ ಜೈಲು ಸೇರಿದ್ದಾರೆ. ಕಳೆದ 14 ತಿಂಗಳಿಂದ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಕೊಳೆಯುತ್ತಿದ್ದಾರೆ. ಅದೆಷ್ಟೋ ಸಲ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರೂ ಪ್ರಜ್ವಲ್ಗೆ ಜಾಮೀನು ಸಿಕ್ಕಿಲ್ಲ. ಇವತ್ತು ಕೂಡ ಪ್ರಜ್ವಲ್ ಜಾಮೀನು ಅರ್ಜಿಯನ್ನ ವಿಶೇಷ ನ್ಯಾಯಾಲಯ ವಜಾಗೊಳಿಸಿ ಆದೇಶ ಹೊರಡಿಸಿದೆ. ಹೊಳೆ ನರಸೀಪುರ ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ ಕಳೆದ 14 ತಿಂಗಳಿಂದ ಜೈಲಲ್ಲಿರುವ ಪ್ರಜ್ವಲ್ ರೇವಣ್ಣ ಜಾಮೀನು ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿ ಕಾಯ್ದಿರಿಸಿದ ತೀರ್ಪು ಪ್ರಕಟಿಸಿರುವ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅರ್ಜಿಯನ್ನ ವಜಾಗೊಳಿಸಿ ಆದೇಶಿಸಿದೆ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವರ ವಿಚಾರದ ಬಗ್ಗೆ ಕುಮಾರಸ್ವಾಮಿ ಅದ್ಯಾಕೆ ರಿಯಾಕ್ಟ್ ಮಾಡುತ್ತಿಲ್ಲ? ಪ್ರಜ್ವಲ್ ರೇವಣ್ಣ ಅವರಿಗೆ ಜಾಮೀನು ಸಿಕ್ಕರೆ ಅವರಿಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ತಾರಾ? ನಿಖಿಲ್ಗೆ ಜೋಡೆತ್ತಿನಂತೆ ಪ್ರಜ್ವಲ್ ರೇವಣ್ಣ ನಿಲ್ತಾರಾ ಅನ್ನೋ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ ನಿಖಿಲ್ cm siddaramaiah ಮತ್ತು ಡಿಸಿಎಂ dk shivakumar ಬಗ್ಗೆ ವ್ಯಂಗ್ಯವಾಡುತ್ತಿದ್ದಾರೆ. ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ಜನ ಬೇಸತ್ತು ಹೋಗಿದ್ದಾರೆ ಅಂತೇಳಿರೋದು ನಿಜಕ್ಕೂ ವಿಪರ್ಯಾಸ. ಯಾಕಂದ್ರೆ ಜೆಡಿಎಸ್ನ ಫ್ಯಾಮಿಲಿ ಪಾರ್ಟಿಯಿಂದ ಬೇಸತ್ತಿದ್ದಕ್ಕೆ ಅಲ್ವಾ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಕೇವಲ 18 ಸೀಟುಗಳಿಗೆ ಕುಸಿದಿದ್ದು. ಮಾಜಿ ಪ್ರಧಾನಿ ಮೊಮ್ಮಗ ಮತ್ತು ಮಾಜಿ ಸಿಎಂ ಪುತ್ರನಾಗಿರೋ ನಿಖಿಲ್ ಮೂರನೇ ಸಲವೂ ಸೋತಿದ್ದು. ಹೀಗಿದ್ರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತಪ್ಪಿನ ಅರಿವಾಗಿಲ್ವಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಹಾಗಾದ್ರೆ ಜೆಡಿಎಸ್ನ ಫ್ಯಾಮಿಲಿ politics ಮತ್ತು ನಿಖಿಲ್ರ ಹತಾಶ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.